ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆ ಪಡುವಂತ ಸಂಗತಿ. ಯಾಕಂತ ಹೇಳಿದ್ರೆ ನೂರ ಇಪ್ಪತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸನ್ಮಾನ ಸಮಾರಂಭಕ್ಕೆ ಅರ್ಹರಾಗಿ ಇವತ್ತು ಸನ್ಮಾನಗೊಳ್ತಾ ಇದ್ದಾರಪ್ಪ ಅಂತಂದ್ರೆ ಸಮಾಜಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ತರುವಂತ ಸಂಗತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಒಂದು ಕಾರ್ಯ ಹದಿನಾರು ವರ್ಷದಿಂದ ನಿರಂತರವಾಗಿ ತಾಲೂಕಾ ಗಾಣಿಗ ಸಮಾಜದ ನೇತೃತ್ವದಲ್ಲಿ ಮತ್ತು ಗಾಣಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೇತೃತ್ವದಲ್ಲಿ ಬಹಳಷ್ಟು ಬಹಳಷ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಏನ್ ಮಾಡ್ತಾ ಬಂದಿದ್ದಾರೆ ಅವರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಬಹಳಷ್ಟು ಕಡೆ ನಾವು ನೋಡ್ತೀವಿ, ಕೆಲವೊಂದಿಷ್ಟು ಕೆಲವೊಂದಿಷ್ಟು ವರ್ಷ ಮಾಡ್ತಾರೆ, ಕೆಲವೊಂದಿಷ್ಟು ವರ್ಷ ಮಾಡಂಗಿಲ್ಲ. ಆದ್ರೆ ಈ ಕಾರ್ಯಕ್ರಮ ಹದಿನಾರು ವರ್ಷದಿಂದ ನಿರಂತರವಾಗಿ ಮಾಡ್ತಾ ಬಂದಿದ್ರಿಂದ ಅದಕ್ಕೂ ಕೂಡ ನಾವೆಲ್ಲರೂ ಹೆಮ್ಮೆ ಪಡುವಂತ ಸಂಗತಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ಈ ಮಾತಲ್ಲಿ ನಾನು ಸಲಹೆ ಕೊಡಬೇಕು ಅಂತ ಮಾಡ್ಕೊಂಡಿದ್ವಿ. ಆದ್ರೆ ನಾವು ಸಲಹೆ ಕೊಡೋಕ್ಕಿಂತ ಪೂರ್ವದಲ್ಲೇ ನಮ್ಮ ಎಲ್ಲ ಹಿರಿಯರು ಮತ್ತೆಲ್ಲ ನಮ್ಮ ನೌಕರ ಸಂಘದ ಬಳಗದವರು ಅದನ್ನ ಚಿಂತನೆಯನ್ನು ಮಾಡಿ ಏನ್ ಮಾಡ್ಯಾರಪ್ಪ ಅಂತಂದ್ರೆ, ಬರೀ ಗಾಣಿಗ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಷ್ಟೇ ನಾವು ಪ್ರೋತ್ಸಾಹಿಸುವಂತ ಕೆಲಸ ಆಗಬಾರ್ದು, ಇತರೆ ಸಮಾಜದ ಮಕ್ಕಳು ಕೂಡ ಪ್ರೋತ್ಸಾಹಿಸುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಚಿಂತನೆ ಮಾಡಿದ್ರೆ ಇದು ಅತ್ಯಂತ ಶ್ಲಾಘನೀಯವಾದಂತ ಕಾರ್ಯ ಅಂತ ನಾನು ಹೇಳ್ಬೇಕಾಗ್ತದೆ. ಯಾಕಂತಂದ್ರ ಒಂದ್ ಕಡೆ ನಾವು ಸಮಾಜದ ಬಗ್ಗೆ ಚಿಂತನೆ ಮಾಡಿದ್ರೆ ಇನ್ನೊಂದ್ ಕಡೆ ಸಮಾಜ ಅಂತಂದಾಗ ಎಲ್ಲಾ ಜಾತಿ ಧರ್ಮದವರು ಕೂಡ ಬೇಕಾಗ್ತಾರೆ. ಯಾವ ರೀತಿ ನಾವು ಸಮಾಜದಲ್ಲಿ ಒಂದಾಗಬೇಕು, ಅದೇ ರೀತಿ ಸಮಾಜದಲ್ಲಿ ನಾವು ಇನ್ನಿತರೆ ಜಾತಿ ಧರ್ಮದವ್ರ ಜೊತೆನೂ ಕೂಡ ಒಂದು ಒಳ್ಳೆ ಬಾಂಧವ್ಯ ಇಟ್ಕೊಂಡು ಹೋದಾಗ ನಮ್ಮಿಂದ ಒಂದು ಸಮಾಜದ ಒಂದು ಒಳ್ಳೆ ಸಂದೇಶ ಕೊಟ್ಟಂಗೆ ಆಗ್ತೈತಿ. ಆ ನಿಟ್ಟಿನಲ್ಲಿ ತಾವೇನು ಆ ಕೆಲಸವನ್ನು ಮಾಡಿದ್ರಿ, ಬಹಳ ಒಂದು ಒಳ್ಳೆ ಕಾರ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಕುಂತಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತೇನು ನೀವು ಈ ಅಭಿನಂದನಾ ಇದು ಸನ್ಮಾನಕ್ಕೆ ಅರ್ಹರಾಗಿದ್ದೀರಿ. ಇದು ನಿಮ್ಮ ಜೀವನದ ಒಂದು ಮೊದಲನೇ ಹಂತ. ಇದು ಈ ಮೊದಲನೇ ಹಂತದಲ್ಲಿ ನೀವು ಆ, ಸಾಕಷ್ಟು ಯಶಸ್ವಿಯಾಗಿದ್ದೀರಿ. ಆದ್ರೆ ಇಷ್ಟಕ್ಕೆ ನಿಮ್ಮ ಜೀವನ ಮುಗಿಯೋದು ಮುಗಿದು ಹೋಗೋದಿಲ್ಲ. ಇನ್ನೂ ನಿಮ್ಮ ಜೀವನದಲ್ಲಿ ಯಶಸ್ವಿಯನ್ನು ಕಾಣಬೇಕಾದ್ರೆ ಇಂಥ ಹಲವಾರು ಹಂತಗಳಲ್ಲಿ ನೀವು ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮಲ್ಲಿ ನೀವು ಒಂದು ಡಿಸಿಪ್ಲಿನ್ ಅನ್ನ ನೀವು ಇಟ್ಕೊಳ್ಬೇಕಾಗ್ತದೆ. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ ಒಂದು ಸಣ್ಣ ಉದಾಹರಣೆ ಕೊಡ್ಲಿಕ್ಕೆ ಬಯಸ್ತೀನಿ. ನಮ್ಗೆಲ್ಲರಿಗೂ ಸಚಿನ್ ತೆಂಡೂಲ್ಕರ್ ಗೊತ್ತದಾರ? ಯಾರಿಗೆ ಸಚಿನ್ ತೆಂಡೂಲ್ಕರ್ ಗೊತ್ತಿಲ್ಲ ಹೇಳಿ ಕೈ ಎತ್ತಿ ನೋಡೋಣ. ಎಲ್ಲರಿಗೂ ಗೊತ್ತದ. ವಿನೋದ್ ಕಾಂಬ್ಳಿ ಎಷ್ಟು ಜನರಿಗೆ ಗೊತ್ತದ ರೀ? ಎಲ್ಲರಿಗೂ ಗೊತ್ತದರ? ಕೈ ಎತ್ತಿದ್ರೆ ಎಷ್ಟು ಜನರಿಗೆ ವಿನೋದ್ ಕಾಂಬ್ಳಿ ಗೊತ್ತಿಲ್ಲ ಅಂತ ಹೇಳಿ? ವಿನೋದ್ ಕಾಂಬ್ಳಿ ಯಾರು ಗೊತ್ತಿಲ್ಲ ಕೈ ಎತ್ತಿ ಅಂತ ಹೇಳ್ತೀನಿ. ಕೆಲವೊಂದಿಷ್ಟು ಜನ ಅಲ್ಲೇ ಕುಂತು ಕೈ ಹಿಂಗೆ ಮಾಡಕತ್ತಾರ ಗೊತ್ತಿಲ್ಲ ಅಂತ ಹೇಳಿ. ಯಾಕೆ ನಾ ಈ ಉದಾಹರಣೆ ತಗೊಳಕತ್ತೀನಿ ಅಂತಂದ್ರ, ಸಚಿನ್ ತೆಂಡೂಲ್ಕರ್ ಮತ್ತು ವಿನೋದ್ ಕಾಂಬ್ಳಿ ಇಬ್ರು ಸ್ಕೂಲ್ನಲ್ಲಿ ಕ್ರಿಕೆಟ್ ಆಡ್ತಾ ಬಂದಿರತಕ್ಕಂಥವ್ರು. ಇಬ್ರು ಕ್ರಿಕೆಟ್ ಆಟದಲ್ಲಿ ಅಷ್ಟೇ ಪಂಡಿತರಾಗಿದ್ರು. ಯಾವ ರೀತಿ ಸಚಿನ್ ತೆಂಡೂಲ್ಕರ್ ಒಳ್ಳೆಯ ಆಟಗಾರರಾಗಿದ್ದ, ಅಷ್ಟೇ ಈಕ್ವಲಿ ಟ್ಯಾಲೆಂಟೆಡ್ ಸ್ಪೋರ್ಟ್ಸ್ ಮ್ಯಾನ್ ವಿನೋದ್ ಕಾಂಬ್ಳಿ ಅವರು ಕೂಡ ಕ್ರಿಕೆಟ್ ಆಟಗಾರರಾಗಿದ್ದ. ಆದ್ರೆ ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ದಲ್ಲಿ ಗಾಡ್ ಆಫ್ ಕ್ರಿಕೆಟ್ ಅನ್ನುವಂಥ ಪದವಿ ಪಡ್ಕೊಳ್ತಾನೆ. ಆದ್ರೆ ವಿನೋದ್ ಕಾಂಬ್ಳಿ ಆ ಒಂದು ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ, ಸಚಿನ್ ತೆಂಡೂಲ್ಕರ್ ಒಬ್ಬ ಕ್ರಿಕೆಟಿಗ, ಭಾರತ ದೇಶದ ಕ್ರಿಕೆಟಿಗನ ಆದ್ಮೇಲೆ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಡಿಸಿಪ್ಲಿನ್ ಅನ್ನ ಇಡೀ ತನ್ನ ಜೀವನದ ಉದ್ದಕ್ಕೂ ಅದನ್ನ ಅಳವಡಿಸ್ಕೊಂಡು ಹೋಗಿದ್ದಕ್ಕೆ ಕಾರಣ Sachin Tendulkar god of cricket ಅನ್ನುವಂಥ ಪದವಿ ಪಡ್ಕೊಂಡ. ವಿನೋದ್ ಕಾಂಬ್ಳಿ ದುಶ್ಚಟಗಳಿಗೆ ಬಲಿಯಾಗಿ ಅವನು ತನ್ನ ಹೆಸರನ್ನು ಕಳ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದ್ದನ್ನು ನಾವ್ಯಾರು ಕೂಡ ಮರಿಬಾರದು. ಯಾಕೆ ನಾ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ಇದು ಮೊದಲನೇ ಹಂತದಲ್ಲಿ ಯಶಸ್ವಿ ಆಗಿದ್ದೀರಿ. ಇದ್ರಾಗ ಇನ್ನು ಇನ್ನೂ ನೀವು ಮುಂದೆ ಹೋಗಿ ಯಶಸ್ವಿ ಆಗ್ಬೇಕಾಗಿದ್ರೆ ಇಲ್ಲಿವರೆಗೆ ಏನು ನೀವು ಡಿಸಿಪ್ಲಿನ್ ಇಟ್ಕೊಂಡು ಸಿನ್ಸಿಯರ್ ಆಗಿ, ಆನೆಸ್ಟ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾ ಏನು ನೀವು ಬಂದಿದ್ದೀರಿ, ಇದನ್ನ ಕಂಟಿನ್ಯೂ ಮಾಡಿದಾಗ ಮಾತ್ರ ನೀವು ಜೀವನದಲ್ಲಿ ಇನ್ನೂ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ಇಲ್ಲ ನಾ ಇಷ್ಟಕ್ಕೆ ನಾನು ತೃಪ್ತಿ ಪಡ್ಕೊಂಡಿನಿ ಅಂತ ಹೇಳಿ ನೀವೇನಾದ್ರೂ ನಿಮ್ಮ ಆಲೋಚನೆಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಅಂದ್ರೆ ನೀವು ಕೂಡ ವಿನೋದ್ ಕಾಂಬ್ಳಿ ಆಗ್ಬಾರ್ದು ಅನ್ನುವಂತ ಒಂದು ಕಳಕಳಿಯಿಂದ ನಾನು ಈ ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ನೀವೆಲ್ಲರೂ ಕೂಡ ಸಚಿನ್ ತೆಂಡೂಲ್ಕರ್ ಆಗ್ಬೇಕು ಅಂತಂದ್ರೆ ಆ ಡಿಸಿಪ್ಲಿನ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಈಗ ದೇವರ ಕಾಕವ್ರು ಹೇಳಿದ್ರು, ಅವ್ರ ಕಾಲದಲ್ಲಿ S S L C pass ಆದ್ರೆ ದೊಡ್ಡ ಮಾತಿರ್ತಿತ್ತು. ಆದ್ರೆ ಇವತ್ತು ಇವತ್ತು ಬಹುಶಃ ಸನ್ಮಾನಗೊಂಡಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಂಖ್ಯೆ ನೈಂಟಿ ಪರ್ಸೆಂಟ್ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥವ್ರು ಐವತ್ತು ನಾಲ್ಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಂದ್ರೆ ಇದೇನು ಕಡಿಮೆ ಸಂಖ್ಯೆ ಅಲ್ಲ, ಇದು ಬಹಳ ದೊಡ್ಡ ಸಂಖ್ಯೆ ಇದು. ಆದ್ರೂ ಕೂಡ ದೇವರ ಕಾಕ ಅವ್ರು ಹೇಳಿದಾಗ ನೀವು ನೈಂಟಿ ಪರ್ಸೆಂಟ್ ಮೇಲೆ ಅಂಕಗಳನ್ನು ಪಡೆದ್ರು ಕೂಡ ನಿಮಗೆ ನೌಕರಿ ಸಿಗ್ತೈತೆ ಅದು ಗ್ಯಾರಂಟಿ ಇಲ್ಲ. ಯಾಕನ್ನೋದು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ಇವತ್ತು ನಾವು ಬರೇ ಭಾರತೀಯರ ಜೊತೆ ಕಾಂಪೀಟ್ ಮಾಡ್ತಾ ಇಲ್ಲ, ನಾವು ಇಡೀ ವಿಶ್ವದ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀವಿ. ಅರ್ಥ ಇದೆ? ನಾವು ಬರೇ ಭಾರತೀಯರ ಜೊತೆ ಕಾಂಪೀಟ್ ಮಾಡ್ತಾ ಇಲ್ಲ, ನಾವು ಇಡೀ ವಿಶ್ವದ ಜೊತೆ ಕಾಂಪೀಟ್ ಮಾಡ್ತಾ ಇದ್ದೀವಿ. ನೀವು ಬರೇ ಪುಸ್ತಕಗಳನ್ನು ಓದಿ ಅಂಕ ಗಳಿಸಿದ್ರೆ ಮಾತ್ರ ನೀವು ನೀವು ಜೀವನದಲ್ಲಿ ಸಾಧನೆ ಮಾಡಬಹುದು ಅಂತ ಅನ್ಕೊಂಡಿದ್ರೆ ಸುಳ್ಳು ಅದು. ನೀವೇನಾದರೂ ಜೀವನದಲ್ಲಿ ಸಾಧನೆ ಮಾಡಬೇಕಾಗಿತ್ತು ಅಂತಂದ್ರೆ ಕೆಲವೊಂದಿಷ್ಟು ಗುಣಗಳನ್ನು ನೀವಲ್ಲಿ ನಿಮ್ಮಲ್ಲಿ ಬೆಳೆಸ್ಕೊಳ್ಬೇಕಾಗ್ತದೆ. ಯಾಕಂತಂದ್ರೆ ಯಾರೇ ನಿಮ್ಮನ್ನ ನೌಕರಿ ತಗೊಳ್ಬೇಕು ಅಂತಂದ್ರೆ ಬರೀ ನಿಮ್ಮ ಅಕಾಡೆಮಿಕ್ ನಾಲೆಜ್ ಅಷ್ಟೇ ನೋಡಂಗಿಲ್ಲ ಅವ್ರು. ನಿಮ್ಮಲ್ಲಿರುವಂತ ಲೀಡರ್ಶಿಪ್ ಕ್ವಾಲಿಟಿಗಳನ್ನ ನೋಡ್ ನೋಡ್ತಾರ, ನಿಮ್ಮಲ್ಲಿರುವಂತ ಕಮ್ಯುನಿಕೇಶನ್ ಸ್ಕಿಲ್ ನೋಡ್ತಾರ, ನೀವು ಎಷ್ಟು ಸಿನ್ಸಿಯರ್ ಅದ್ರಿ, ಎಷ್ಟು ಹಾರ್ಡ್ ವರ್ಕರ್ ಅದ್ರಿ ಅನ್ನುವಂಥದ್ದು ನೋಡ್ತಾರ.
ಈ ಎಲ್ಲಾ ಗುಣಗಳನ್ನ ಯಾವ ಶಿಕ್ಷಣ ಸಂಸ್ಥೆನೂ ಕಲಿಸ್ಕೊಡಂಗಿಲ್ಲ. ಈ ಎಲ್ಲಾ ಗುಣಗಳನ್ನ ನೀವು ನೀವಾಗೆ ಬೆಳೆಸ್ಕೊಳ್ಬೇಕು. ಉದಾಹರಣೆಗೆ ನೀವು ನೈಂಟಿ ನೈನ್ ಪರ್ಸೆಂಟೇಜ್ ತಗೊಂಡಿರ್ತೀರಿ, ಆದ್ರೆ ನಿಮಗ ನಿಮ್ಮ ತಲೆಯೊಳಗಿರುವಂತ ಜ್ಞಾನವನ್ನ ನೀವು ಕಮ್ಯುನಿಕೇಟ್ ಮಾಡುವಂತ ನಿಮ್ಮ ಭಾಷೆ ನಿಮ್ಗೆ ಗೊತ್ತಿರಲಿಲ್ಲ ಅಂತಂದ್ರೆ, ಅಥವಾ ಸ್ಕಿಲ್ ನಿಮ್ಗೆ ಗೊತ್ತಿರಲಿಲ್ಲ ಅಂತಂದ್ರೆ, ನಿಮ್ಮ ತಲೆಯೊಳಗಿರುವಂತ ಜ್ಞಾನ ಅದು ಶೂನ್ಯಕ್ಕೆ ಸಮಾನ ಅನ್ನುವಂಥದ್ದು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನಾನು ಹೇಳೋದು ಸರಿಯಾದ ತಪ್ಪದ? ಅದಕ್ಕ ದಯವಿಟ್ಟು ನಾನು ಈಗಿನ ವಿದ್ಯಾರ್ಥಿ ವಿದ್ಯಾರ್ಥಿಯಲ್ಲಿ ಹೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಕಮ್ಯುನಿಕೇಶನ್ ಸ್ಕಿಲ್ ಬಹಳ ಇಂಪಾರ್ಟೆಂಟ್ ಇವತ್ತಿನ ದಿವಸ. ಎಷ್ಟು ಜ್ಞಾನ ನಿಮ್ಮ ತಲೆಯೊಳಗೆ ಇರ್ತದ, ಅದನ್ನ ನೀವು ಹೊರಗೆ ಹಾಕ್ಬೇಕು ಅಂತಂದ್ರೆ ನಿಮ್ಮ ಕಮ್ಯುನಿಕೇಶನ್ ಕೂಡ ಅಷ್ಟೇ ಎಫೆಕ್ಟಿವ್ ಆಗಿರ್ಬೇಕು. ಅಂದಾಗ ಮಾತ್ರ ನೀವು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ. ಈಗ ಎಷ್ಟೋ ಜನ ಓದಿ ಅಂಕಗಳನ್ನು ಪಡಿತಾರೆ, ಆದ್ರೆ ನಾಯಕತ್ವದ ಗುಣಗಳು ಅವರಲ್ಲಿ ಇರಂಗಿಲ್ಲ. ಈಗ ನೀವು ಯಾವುದೋ ಒಂದು ಸಂಸ್ಥೆಯಲ್ಲಿ ನೌಕರಿ ಹೋದ್ರಪ್ಪ ಅಂತಂದ್ರೆ, ಅಲ್ಲಿ ಯಾವುದೋ ಒಂದು ಸಮಸ್ಯೆ ಬಂತು, ಆ ಸಮಸ್ಯೆ.